ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದೃಷ್ಟಿಯ ನಿಜ ಬಣ್ಣದ ಅಸಲಿ ಸತ್ಯ ಶರು ಮುಂದೆ ಬಟಾ ಬಯಲಾಗ್ತದೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಶರುಗೆ ದೃಷ್ಟಿಯ ನಿಜ ಬಣ್ಣದ ಸತ್ಯ ಗೊತ್ತಾಗೋಯ್ತಾ? ಶರು ಮಂಡಿಯೂರಿ ಕೂರ್ಬೇಕಾಗಿತ್ತು ದೃಷ್ಟಿ ಮುಂದೆ, ಆದರೆ ಇಲ್ಲಿ ದೃಷ್ಟಿಯ ವೀಕ್ನೆಸ್ ಅನ್ನ ಇಟ್ಕೊಂಡದ ನಿಜವಾಗ್ಲೂ ಇನ್ನು ಮುಂದೆ ಆಟ ಆಡ್ತಾರ. ದತ್ತನ ಬಳಿಗೆ ಹೋಗಿ ದೃಷ್ಟಿಯ ನಿಜ ಬಣ್ಣದ ಸತ್ಯವನ್ನ ಹೇಳ್ಬಿಡ್ತಾರ. ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ದತ್ತಾಬಾಯಿಗೆ ಹೆಂಡತಿ ದೃಷ್ಟಿ ಮೇಲೆ ಶಾನೆ ಲವ್ ಆಗ್ಬಿಟ್ಟಿದೆ ಕಣ್ರೆ. ಇಲ್ಲಿ ದೃಷ್ಟಿಗೂ ಕೂಡ ಗೊತ್ತು ತನ್ನ ಗಂಡಂಗೆ ತನ್ನ ಮೇಲೆ ಶಾನೆ ಲವ್ ಆಗ್ಬಿಟ್ಟಿದೆ ಅಂತ. ಆದರೂ ಕೂಡ ಇಲ್ಲಿ ದೃಷ್ಟಿ ತನ್ನ ಗಂಡನನ್ನ ರೇಗಿಸೋದನ್ನ ಬಿಡ್ತಾನೆ ಇಲ್ಲ. ಇಲ್ಲಿ ತನ್ನ ಗಂಡಂಗೆ ತಾಕತ್ತಿಲ್ಲ, ಏನೇ ಮಾಡಲಿ ಇಡೀ ಬಳ್ಳಾರಿಗೆ ಡಾನ್ ಆಗಿರ್ಬೋದು, ಬಳ್ಳಾರಿಗೆ ಎಷ್ಟು ಮಟ್ಟಿಗೆ ಖಡಕ್ ಆಗಿರ್ಬೋದು, ಆದರೆ ಹೆಂಡತಿ ಮುಂದೆ ಮಾತ್ರ ಧೈರ್ಯ ಸಾಕಾಗ್ತಿಲ್ಲ, ಹಾಗೆ ಹಿಂಗೆ ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತನನ್ನ ರೇಗಿಸ್ತಿದ್ದಾಳೆ. ಆದರೆ ಇಲ್ಲಿ ದತ್ತು ಮಾತ್ರ ನಿಜವಾಗ್ಲೂ ಫುಲ್ ರೊಮ್ಯಾಂಟಿಕ್ ಆಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ದತ್ತಾಬಾಯ ಇದು ಅನ್ನೋಷ್ಟು ಮಟ್ಟಿಗೆ ಇಲ್ಲಿ ದೃಷ್ಟಿ ಜೊತೆ ರೊಮ್ಯಾಂಟಿಕ್ ಆಗಿರೋದಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ಅಂತೂ ತನ್ನ ಗಂಡನ ಕಾಲನ್ನ ಎಳೆಯೋದ್ರ ಮುಖಾಂತರ ರೇಗ್ಸಿ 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 ಅಲ್ಲಿಂದ ನಿಮಗೆ ತಾಕತ್ತೇ ಇಲ್ಲ, ಜಸ್ಟ್ ನನಗೇನು ಬೇಕೋ ಅದನ್ನೇ ನಿಮ್ಮಿಂದ ಹೇಳೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ನನಗೆ ಎಲ್ಲ ಕೂಡ ಆಗ್ತದೆ, ಅದೇನೋ ಗೊತ್ತಾಗ್ತಿಲ್ಲ, ಎರಡು ಪದ ಹೇಳೋಕ್ಕಾಗ್ತಿಲ್ವಲ್ಲ ಅಂತ ದತ್ತಾಬಾಯಿ ಕೂಡ ಅನ್ಕೋತಿದ್ದಾರೆ. ಹಾಗಿದ್ರೆ ಯಾವ್ದಪ್ಪ ಎರಡು ಪದ ಅಂತ ಹೇಳಿದ್ರೆ ಬೇರೆ ಯಾವುದೂ ಅಲ್ಲ, ಲವ್ you ಅಂತಕ್ಕಂಥದ್ದು. ಇಲ್ಲಿ ದೃಷ್ಟಿಗೆ ತನ್ನ ಗಂಡನ ಬಾಯಿಂದ I love you ಅನ್ನೋ ಮಾತನ್ನ ಕೇಳಬೇಕು ಅನ್ನೋ ಆಸೆ. ಆದರೆ ದತ್ತನಿಗೆ ಅಷ್ಟೆಲ್ಲ ಡಾನ್ ಆಗಿದ್ರು ಕೂಡ, ದೃಷ್ಟಿ ಹತ್ರ ಅಷ್ಟು ರೊಮ್ಯಾಂಟಿಕ್ ಆಗಿ ಇದ್ರು ಕೂಡ, ಮನಸ್ಸಿನ ಮಾತನ್ನ ಹೇಳ್ಕೊಂಡ್ರು ಕೂಡ ಜಸ್ಟ್ ಆ ಮೂರು ಎರಡು ಪದಗಳನ್ನ ಹೇಳೋಕ್ಕಾಗ್ತಿಲ್ಲ. ಈ ಕಡೆ ದತ್ತಾಗೂ ಅರ್ಥ ಆಗ್ತಿಲ್ಲ, ಏನು ಮಾಡಲಿ ನಾನು ಅಂತ ಹೇಳಿ. ಈ ಕಡೆ ದೃಷ್ಟಿ ಮೊದಲು ನೀವು ನನಗೆ ಆ ಪದ ಹೇಳಿ ಅಂತ ಹೇಳಿ ದುಂಬಾಲ್ ಬಿದ್ದುಬಿಟ್ಟಿದ್ದಾಳೆ. ಇತ್ತ ಕಡೆ ದೃಷ್ಟಿ ದತ್ತನಿಂದ ಎಸ್ಕೇಪ್ ಆಗಿದೆ. ಅಡುಗೆ ಮನೆಗೆ ಹೋಗಿ ಅಯ್ಯೋ ಅಡುಗೆನೇ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ತುಂಬ ಹತ್ರ ಹತ್ರವಾಗಿ ಅಡುಗೆ ಮಾಡ್ತಿದ್ರೆ, ಇತ್ತ ಕಡೆ ಸೈಲೆಂಟ್ನ ಕರೆದಿದ್ದೆ. ಈ ಸೈಲೆಂಟ್ ನಾನು ನಿನ್ನ ತಂಗವಂಗೆ ಅದನ್ನು ಹೇಳೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ಕೊಂಡ್ಯಾ ನೀನು, ಪಾರ್ಟಿನ ಅರೇಂಜ್ ಮಾಡಿದ್ಯಾ, ನಾನು ನನ್ನ ಹೆಂಡ್ತಿನ ಪಾರ್ಟಿ ಕರ್ಕೊಂಡು ಹೋಗಬೇಕು, ನಾನು ನನ್ನ ಹೆಂಡ್ತಿನ ಅಂತ ಹೇಳ್ತಿದ್ರೆ ಕ್ಲಬ್ಬು ಪಬ್ಗೆ ಕರ್ಕೊಂಡು ಹೋಗ್ಬಿಡಿ ಬಾಸು, ಖಂಡಿತ ಇವತ್ತಿನ ಹೆಣ್ಮಕ್ಳು ಬೇರೆ ರೀತಿ ಇರ್ತಾರೆ, ನಿಮ್ದೆಲ್ಲ ಇಷ್ಟ ಆಗಲ್ಲ, ನಿಮ್ಮ ಮೆಂಟಾಲಿಟಿನೇ ಬೇರೆ, ಇವತ್ತಿನ ಹೆಣ್ಮಕ್ಳು ಮೆಂಟಾಲಿಟಿನೇ ಬೇರೆ ಅಂತ ಹೇಳ್ತಿದ್ದಾರೆ. ಸೈಲೆಂಟ್ ಏನು ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ನನ್ನ ಏಜ್ ಆಗಿದೆ ಅಂತ ಹೇಳ್ತಿದ್ಯಾ ನೀನು ಅಂತ ಹೇಳಿ ದತ್ತಾಬಾಯಿ ಕೇಳಿದಕ್ಕೆ, ಹಾಗಲ್ಲ ದತ್ತಾಬಾಯಿ, ನಿಜವಾಗ್ಲೂ ನಿಮಗಿಂತ ದೃಷ್ಟಿ ತುಂಬ ಚಿಕ್ಕವಳಲ್ವಾ, ಅದಕ್ಕೋಸ್ಕರ ನಿಮ್ಮಿಬ್ಬರ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯ ಬರುತ್ತೆ, ನಿಮ್ಮ ಒಂದು ಟೇಸ್ಟೇ ಬೇರೆ ಇರುತ್ತೆ, ಇವತ್ತಿನ ಹೆಣ್ಮಕ್ಳು ಟೇಸ್ಟೇ ಬೇರೆ ಇರುತ್ತೆ. ನಿಮ್ಗೆ ಗೊತ್ತಾಗೋದಿಲ್ಲ ಇವತ್ತಿನ ಹೆಣ್ಮಕ್ಳು ಹೇಗೆ ಹೇಗೆ ಇಷ್ಟಪಡ್ತಾರೆ ಅಂತ. ಯಾಕಂದರೆ ನಿಮಗೆ ಅವ್ರ ಬಗ್ಗೆ ಒಂದು ಸಣ್ಣ ಯೋಚನೆ ಕೂಡ ಬರೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಏಜೇ ಬೇರೆ, ಅವ್ರ ಏಜೇ ಬೇರೆ ಅಂತ ಹೇಳಿ ಹೇಳಿಬಿಡ್ತಾರೆ. ಹಾಗಾಗಿ ಇಲ್ಲಿ ದತ್ತು ಕೂಡ ಸೈಲೆಂಟ್ ಜೊತೆ ಹೋಗಿದೆ, ನಿನ್ನ ತಂಗವಂಗೆ ಹೇಳು, ಅವಳ ಗಂಡ ಪಾರ್ಟಿ ಕರೀತಿದ್ದಾನಂತೆ, ರೆಡಿ ಆಗ್ಬೇಕಂತೆ, ಕರ್ಕೊಂಡು ಹೋಗ್ತಾರಂತೆ ಅಂತ ಹೇಳಿ ಅಂದಾಗ ಇಲ್ಲಿ ಸೈಲೆಂಟ್ ದೃಷ್ಟಿ ಹತ್ರಕ್ಕೆ ಹೋಗ್ತಾರೆ. ಈ ದೃಷ್ಟಿ ದತ್ತಾಬಾಯಿ ನಿನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ, ಹೋಗು ರೆಡಿ ಆಗು ಅಂದಾಗ ಏನು ಸುಮ್ಮನಿರೋಣ, ನೀನು ಸುಮ್ಮನಿರು, ಆಗಲೂ ಕೂಡ ಬಂದು ತೊಂದರೆ ಕೊಟ್ರಿ, ಇವಾಗ ನೀವು ಬಂದು ತೊಂದರೆ ಕೊಡ್ತಿದ್ರ, ನಾನು ಇನ್ನೂ ಅಡುಗೆ ಮಾಡಬೇಕು ಅಂತಂದರೆ ನೀನು ಅಡುಗೆ ಮಾಡುವಂತೆ, ನೀನು ದತ್ತಾಬಾಯಿ ಆಚೆ ಕರೀತಿದ್ದಾರೆ, ಹೋಗು ನೀನು ಹೋಗ್ಬೇಕಂತೆ ಅಂದಾಗ ಇಲ್ಲಪ್ಪ ನಾನು ಹೋಗೋದಿಲ್ಲ, ನಾನು ಯಾಕೆ ಹೋಗಬೇಕು, ನಾನು ಹೋಗೋದಿಲ್ಲ ಅಂದರೆ ಹೋಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ದತ್ತಾಬಾಯಿ ಯಾಕೆ ಅಂದರೆ ನೀನು ನನ್ನ ಹೆಂಡತಿ, ನನ್ನ ಹೆಂಡತಿ ಅಂದಮೇಲೆ ನೀನು ನನ್ನ ಕರೆದಿದ್ದ ಕಡೆ ಬರಲೇಬೇಕು ಅಂತ ಹೇಳಿ ದತ್ತಾಬಾಯಿ ಹೇಳ್ತಾರೆ. ಅಯ್ಯೋ ನೀವು ಇಲ್ಲೇ ಇದ್ರಾ ಅಂತ ಹೇಳಿ ದೃಷ್ಟಿ ಕೇಳಿದಕ್ಕೆ ಹೌದು ನಾನು ಇಲ್ಲೇ ಇದ್ದೆ, ಎಲ್ಲವನ್ನ ಕೂಡ ಕೇಳಿಸ್ಕೊಡ್ತಿದ್ದೆ, ಸುಮ್ಮನೆ ಹೋಗು ಬಾ ಅಂತ ನನ್ನ ಜೊತೆ ಪಾರ್ಟಿಗೆ ಬಾ ಅಂತ ಹೇಳ್ತಿದ್ರೆ ಇಲ್ಲಪ್ಪ ನಾನು ಬರೋದಿಲ್ಲ ಅಂತ ಹೇಳಿ ಗೋಡೆ ಕೂತಿದ್ದಾಳೆ ದತ್ತಾಬಾಯಿನ ದೃಷ್ಟಿ. ನಿಜವಾಗ್ಲೂ ಅವಳು ಬೇಕು ಬೇಕು ಅಂತಾನೆ ಕಾಳಿತಿ ಕಾಲನ್ನು ಎಳೀತಿರೋದು. ದೊರೆ ನಿಜವಾಗ್ಲೂ ನಿಮ್ಗೆ ಬೇಕು ಅಂತಾನೆ ಕಾಲು ಎಳೀತಿದ್ದೀನಿ ಅಂತ ದೃಷ್ಟಿ ಮಜಾ ತಗೋತಿದ್ದಾಳೆ ಅಂತ ಹೇಳ್ಬೋದು. ಕೊನೆಗೂ ಇಲ್ಲಿ ನಾನು ಬರೋದಿಲ್ಲ ಅಂದರೆ ಏನು ಮಾಡ್ತೀರಾ ನೀವು ಅಂತ ದೃಷ್ಟಿ ಕೇಳೋದಕ್ಕೆ ಏನು ಮಾಡ್ತೀನಿ ಅಂದರೆ ನಿನ್ನೆ ತಕೊಂಡು ಹೋಗ್ತಾ ಇರೋದೆ ಅಂತ ದತ್ತಾಬಾಯಿ ಹೇಳ್ಬಿಡ್ತಾರೆ. ತದನಂತರ ಆತ ಕಡೆ ಬಜರಂಗಿ ಮತ್ತು ನೇತ್ರನೂ ಕೂಡ ಇಬ್ಬರು ಕೂಡ ಹೊರಗಡೆ ಹೋಗಬೇಕು ಅನ್ಕೊಂಡಿದ್ದಾರೆ. ಇಲ್ಲಿ ನೇತ್ರ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಅಂತ ಹೇಳಿ ಬಜರಂಗಿ ಕೇಳೋದಕ್ಕೆ ಯಾವುದೋ ಒಂದು ರೆಸ್ಟೋರೆಂಟ್ ನೇಮ್ ಹೇಳ್ತಾಳೆ, ಅಲ್ಲಿಗೆ ಹೋಗಲೇಬೇಕಾ ಬೇಡ ಅಂತ ಹೇಳಿ ಬಜರಂಗಿ ಹೇಳಿದಾಗ ಏನಿದು ಬಜರಂಗಿ, ನಾನು ಯಾವಾಗ ಹೋಗಬೇಕು ಅಂತ ಹೇಳಿದ್ರು ಕೂಡ ನೀನು ಬೇಡ ಬೇಡ ಅಂತಾನೆ ಹೇಳ್ತೀಯಲ್ಲ, ನಾವಿಬ್ಬರು ಪ್ರೈವೇಟಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಂಗೆ ಆಸೆ ಇರಲ್ವಾ, ಹಾಗೆ ಹೇಗೆ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಕೂಡ ಇಲ್ಲಿ ಒಪ್ಕೋತಾರೆ ಬಜರಂಗಿ. ತದನಂತರ ಇಲ್ಲಿ ನೀನು ಈ ರೀತಿ ಬರಬೇಡ, ನಾನು ಬಟ್ಟೆ ತಂದಿದ್ದೀನಿ ಅದನ್ನು ಹಾಕ್ಕೊಂಡು ಬಾ ಅಂತ ಹೇಳ್ತಾರೆ ಬಜರಂಗಿಗೆ. ಇಲ್ಲ ಇಲ್ಲ ನಾನು ಇದನ್ನೇ ಹಾಕ್ಕೊಂಡು ಬರ್ತೀನಿ ಅಂದಾಗ ಪ್ಲೀಸ್ ಇದನ್ನು ಹಾಕ್ಕೊಂಡು ಬರಬೇಡ ಅಂತ ಹೇಳಿ ಬಟ್ಟೆ ಕೊಟ್ಟಾಗ ಆ ಒಂದು ಮಾಡ್ ಬಟ್ಟೆಯನ್ನು ಹಾಕೋತಾರೆ. ಇಷ್ಟು ದಿನ ಬಜರಂಗಿ ಇದ್ದದ್ದ ಸ್ಟೈಲೇ ಬೇರೆ, ಇವತ್ತಿರೋ ಬಜರಂಗಿ ಸ್ಟೈಲೇ ಬೇರೆ. ನಿಜವಾಗ್ಲೂ ನೇತ್ರ ನೋಡಿದೆ ಕಳೆದು ಹೋಗ್ತಿದ್ದಾಳೆ. ಕೊನೆಗೂ ಇಲ್ಲಿ ನೇತ್ರ ಮತ್ತು ಬಜರಂಗಿ ಇಬ್ಬರು ಕೂಡ ಪಾರ್ಟಿಗೆ ಅಂತ ಹೇಳಿ ರೆಸ್ಟೋರೆಂಟ್ಗೆ ಹೋಗ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ಕೂಡ ತುಂಬ ಮುದ್ದಾಗಿ ರೆಡಿ ಆಗಿದ್ದಾಳೆ, ತನ್ನ ಗಂಡ ಪಾರ್ಟಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಅಷ್ಟರಲ್ಲಿ ಹಬ್ಬಕ್ಕ ಅಲ್ಲಿಗೆ ಬರ್ತಾರೆ. ಹಬ್ಬಕ್ಕನ ಹತ್ರ ಅತ್ತೆ ನನ್ನನ್ನು ನಿಮ್ಮ ಮಗ ಪಾರ್ಟಿ ಕರ್ಕೊಂಡು ಹೋಗ್ತಿದ್ದಾರೆ ಗೊತ್ತಾ, ಏನು ನನಗೆ ಎಷ್ಟೇ ಹೇಳಿದ್ರು ಕೂಡ ಕೇಳಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಮಗನ ಚೆನ್ನಾಗಿ ಬೈಯೋಕೆ ಶುರು ಮಾಡಿಬಿಡ್ತಾರೆ ಹಬ್ಬಕ್ಕ. ದಯವಿಟ್ಟು ಪ್ಲೀಸ್ ಆ ರೀತಿಯೆಲ್ಲ ಬೈಬೇಡಿ ನನ್ನ ಗಂಡಂಗೆ ಅಂತ ಹೇಳಿದಾಗ ಏನಿದು, ನೀನು ಮಾತ್ರ ನಿನ್ನ ಗಂಡನ ಬೈಬೋದು, ನಾವು ಮಾತ್ರ ನಿನ್ನ ಗಂಡನ ಬೈಬಾರ್ದು ಅಲ್ವಾ ಅಂತ ಹೇಳಿ ಅತ್ತೆ ಕೇಳಿದಕ್ಕೆ ಹೌದೌದು ನಾನು ಏನಾದರೂ ಹೇಳ್ಬೋದು, ಆದರೆ ನನ್ನ ಗಂಡಂಗೆ ಯಾರೂ ಏನೂ ಕೂಡ ಹೇಳಬಾರ್ದು ಅಂತ ಹೇಳಿ ದೃಷ್ಟಿ ಹೇಳ್ತಾಳೆ. ಜೊತೆಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ದೀನ, ನಿಜವಾಗ್ಲೂ ನಾನು ಈ ರೀತಿ ಎಲ್ಲ ರೆಡಿನೇ ಆಗಿಲ್ಲ ಅಂತ ಹೇಳಿದಾಗ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಮಗಳೇ, ನಿನ್ನಷ್ಟು ಮುದ್ದಾಗಿ ಯಾರೂ ಕೂಡ ಇರೋಕ್ಕಾಗೋದಿಲ್ಲ. ನಿಜವಾಗ್ಲೂ ಹೊರಗಡೆಯಿಂದ ಬ್ಯೂಟಿ ಆಗಿರುವುದಲ್ಲ ಮುಖ್ಯ, ಒಳಗಡೆಯಿಂದ ಎಷ್ಟು ಬ್ಯೂಟಿ ಆಗಿದ್ದಾರೆ ಅನ್ನೋದೇ ಮುಖ್ಯ. ನೀನು ಒಳಗು ಹೊರಗು ತುಂಬ ಮುದ್ದಾಗಿದೆಯಾ ಅಂತ ಹೇಳಿ ಅಬ್ಬಕ್ಕ ಹೇಳ್ತಾರೆ. ಸರಿ ಆಯಿತು, ನನಗೆ ಲೇಟ್ ಆಯಿತು ಪಾರ್ಟಿಗೆ, ನಾನು ಹೊರಡ್ತೀನಿ ಅತ್ತೆ ಅಂತ ಹೇಳಿದ್ದೆ. ಇಲ್ಲಿ ದೃಷ್ಟಿ ಪಾರ್ಟಿಗೆ ಅಂತ ಹೋಗ್ತಿದ್ದಾಳೆ. ಅಯ್ಯೋ ಹುಚ್ಚು ಹುಡುಗಿ, ಗಂಡನ್ಗೆ ಎಷ್ಟು ಪ್ರೀತಿ ಮಾಡ್ತಾಳಲ್ವ. ನಿಜವಾಗ್ಲೂ ಪ್ರತಿಯೊಂದು ಹೆಣ್ಮಕ್ಳು ಕೂಡ ತಾನು ಯಾರು ತುಂಬ ಗಂಡನ ಪ್ರೀತಿಸ್ತಾರೋ ಅವ್ರು ಇದೇ ರೀತಿ ಬೇರೆ ಯಾರು ಕೂಡ ಬೈಯೋದಕ್ಕೆ ಬಿಟ್ಕೊಡೋದೇ ಇಲ್ಲ ಅಂತ ಅಬ್ಬಕ್ಕ ಹೇಳ್ತಾರೆ. ಅತ್ತ ಕಡೆ ಶರು ತಲೆ ಕೆಟ್ಟು ಹೋಗಿದೆ. ಯಾಕಂದ್ರೆ ದೃಷ್ಟಿ ಶರು ತಲೆನ ಕೆಡಿಸ್ಬಿಟ್ಟಿದ್ದಾಳೆ. ಇಲ್ಲಿ ಶರು ಆಟಕ್ಕೆ ದೃಷ್ಟಿ ಬ್ರೇಕ್ ಆಗ್ತಿದ್ದಾಗೆ ರೊಚ್ಚಿಗೆದ್ದಂತಹ ಶರು ಹೇಗಾದ್ರೂ ಮಾಡಿ ಈ ದೃಷ್ಟಿನ ದತ್ತನಿಂದ ದೂರ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಅವ್ರ ತಲೆಗೆ ಹೋಗೋದು ಸೀಮಾ ಹೇಳಿದ ಆ ಒಂದು ಬ್ರಹ್ಮಾಸ್ತ್ರ. ಹಾಗಾಗಿ ಆ ಬ್ರಹ್ಮಾಸ್ತ್ರ ಏನಿರ್ಬೋದು, ನಾನಂತೂ ಯಾವುದೇ ಕಾರಣಕ್ಕೂ ದತ್ತು ಮತ್ತೆ ದೃಷ್ಟಿನ ದೂರ ಮಾಡೋಕ್ಕಾಗೋದಿಲ್ಲ, ಆ ಬ್ರಹ್ಮಾಸ್ತ್ರ ಏನಿರ್ಬೋದು ಅಂತ ತಿಳ್ಕೊಂಡು ಅದನ್ನ ಪ್ರಯೋಗ ಮಾಡೋದ್ರ ಮುಖಾಂತರ ಇಲ್ಲಿ ದೃಷ್ಟಿಯನ್ನ ದತ್ತನನ್ನ ದೂರ ಮಾಡ್ಬೋದು ಅಂತ ಯೋಚನೆ ಮಾಡಿದ್ದೆ. ಇಲ್ಲಿ ಶರು ಹೋಗಿದ್ದೆ ಸೀಮಾನ ಪ್ರಶ್ನೆ ಮಾಡ್ತಿದ್ದಾಳೆ ಒಂದು ಕಾರ್ಡ್ನಲ್ಲಿ. ಇಲ್ಲಿ ಸೀಮಾ ಯಾವುದೇ ಕಾರಣಕ್ಕೂ ಕೂಡ ಹೇಳೋಕ್ ಮುಂದಾಗ್ತಿಲ್ಲ. ಇಲ್ಲ ನಾನು ಹೇಳುವುದಿಲ್ಲ ಅಂತಂದ್ರೆ ಯಾಕೆ ನೀನು ಹೇಳುವುದಿಲ್ಲ, ನೀನು ಹೇಳಲೇಬೇಕು, ಅದ್ಯಾವುದು ಬ್ರಹ್ಮಾಸ್ತ್ರ ಅನ್ನೋದನ್ನ ತಿಳಿಸು ಅಂತ ಹೇಳಿದಾಗ ಇಲ್ಲ ನಾನು ಹೇಳೋದೇ ಇಲ್ಲ ಅಂತ ಸೀಮಾ ಹಟ್ಟಕ್ಕೆ ಬಿದ್ದಾಗ ನಿನ್ನ ಕಥೆಯನ್ನ ಮುಗ್ಸೇ ಬಿಡ್ತೀನಿ ಅಂತ ಹೇಳಿ ಮುಗ್ಸೋಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ರು ಎಂಟ್ರಿ ಕೊಡ್ತಿದ್ದಾರೆ. ಅದನ್ನ ನೋಡಿದ ನಿಜವಾಗ್ಲೂ ಶರುನೇ ಶಾಕ್ ಆಗ್ತಿದ್ದಾರೆ. ಯಾರಪ್ಪ ಇದು ಹೊಸ ಎಂಟ್ರಿ, ಹೊಸ ವಲ್ಲನ್ನ ಅಂತ ಹೇಳ್ಬೋದು. ಇದರ ಜೊತೆಗೆ ದೃಷ್ಟಿ ವಿರುದ್ಧ ಇರ್ತಕ್ಕಂಥ ಬ್ರಹ್ಮಾಸ್ತ್ರ, ನಿಜ ಬಣ್ಣದ ಸತ್ಯ ಎಲ್ಲವನ್ನ ಕೂಡ ಇಲ್ಲಿ ಸೀಮಾ ಹೇಳುವ ಚಾನ್ಸಸ್ ಇದೆ. ಕೊನೆಗೂ ಇಲ್ಲಿ ದೃಷ್ಟಿ ಬಣ್ಣ ಬಿಳಿಯೋದು ಅನ್ನೋ ಸತ್ಯ ಶರುಗೆ ಗೊತ್ತಾಗಿ ಹೋಗ್ಬಿಟ್ಟಿದೆ. ಗೊತ್ತಾಗಿದ್ದೆ ತಡ ಅದನ್ನ ದತ್ತನಿಗೆ ಹೇಳೋಕೆ ಮುಂದಾಗ್ತಿದ್ದಾಳೆ. ಏನಾಗುತ್ತೆ ಮುಂದಿನ ವಿಜು.